Hi my beautiful viewers, welcome back to Nandini Gowda Fashion. Guys, ಎಲ್ಲರೂ ಹೇಗಿದ್ದೀರಾ? ಬಿಂದಾಸ್ ಆಗಿರ್ತೀರಾ ಅಂತ ಭಾವಿಸ್ತಾ ನಾನು ಕೂಡ ಸಿಕ್ಕಾಪಟ್ಟೆ ಬಿಂದಾಸ್ ಆಗಿದ್ದೀನಿ ಗೈಸ್. ಗೈಸ್, ತುಂಬ ದಿನಗಳೇ ಆಯಿತು ವಿಡಿಯೋಸ್ ಹಾಕಿ ಅಂತ ಹೇಳ್ಬೋದು. ನಿಮಗೂ ಕೂಡ ಸಿಕ್ಕಾಪಟ್ಟೆ ಬೇಜಾರಾಗಿರುತ್ತೆ, ನಂದಿನಿ ಯಾಕೆ ಎಂಬ್ರಾಯ್ಡ್ರಿ ವಿಡಿಯೋನ ಹಾಕ್ತಾ ಇಲ್ಲ ಅಂತ. ಖಂಡಿತ ಅದಕ್ಕೆ ಒಂದು ಕಾರಣ ಇತ್ತು. ವಿಡಿಯೋಸ್ ಹಾಕಿಲ್ಲ, ಮೇ ಬಿ 1.5 ತಿಂಗಳು 2 ತಿಂಗಳೇ ಆಯಿತು ಅಂತ ಹೇಳ್ಬೋದು ನಾನು ವಿಡಿಯೋಸ್ನ ಹಾಕಿ. ಇನ್ನು ಮುಂದೆನಾದ್ರೂ ವಿಡಿಯೋಸ್ ಹಾಕೊಂಡು ಹೋಗೋಣ ಅಂತ ಹೇಳಿ ಈ ಒಂದು ಮೊದಲನೇ ವಿಡಿಯೋನ ಮಾಡ್ತಾ ಇದ್ದೀನಿ. ಜೊತೆಗೆ ನಿಮಗೆಲ್ಲ ಸಿಕ್ಕಾಪಟ್ಟೆ ಡೌಟ್ಸ್ ಇರುತ್ತೆ, ಏನಕ್ಕೆ ವಿಡಿಯೋ ಹಾಕಿರಲಿಲ್ಲ ಅಂತ. ಏನಿಲ್ಲ, ನನ್ನ ಮಗಳ ಒಂದು ಆರತಿ ಶಾಸ್ತ್ರ ಕಾರ್ಯಕ್ರಮ ಆಯಿತು, ಹಂಗಾಗಿ ಸ್ವಲ್ಪ ಗ್ಯಾಪ್ ತೊಗೊಂಡೆ ಅಂತಲೇ ಹೇಳ್ಬೋದು. ಇವಾಗ ಎಲ್ಲ ಫಂಕ್ಷನ್ ಎಲ್ಲ ಮುಗಿದು ಅವಳು ಕೂಡ ಸ್ಕೂಲಿಗೆ ಹೋಗ್ತಾ ಇದ್ದಾಳೆ, ಹಾಗಾಗಿ ನಾನು ಕೂಡ ನನ್ನ ಕೆಲಸನ ಶುರು ಮಾಡಿದ್ದೀನಿ. ಅಂಗಡಿಗೆ ಒಂದು ತಿಂಗಳು ರಜಾ ಕೊಟ್ಟಿದೆ ಅಂತಲೇ ಹೇಳ್ಬೋದು. ನಾನು ನನ್ನ ಸ್ಟೂಡೆಂಟ್ ಏನಿದ್ದಾರೆ, ಎಂಬ್ರಾಯ್ಡ್ರಿ ಹಾಗೆ ಟೈಲರಿಂಗ್ ಸ್ಟೂಡೆಂಟ್ ಏನಿದ್ದಾರೆ, ಪಾಪ ಅವರು ಕೂಡ ತುಂಬ ಅಡ್ಜಸ್ಟ್ ಮಾಡಿಕೊಂಡ್ರು, ಅವರೆಲ್ರಿಗೂ ಕೂಡ ರಜಾ ಕೊಟ್ಟಿದ್ದೆ. ಬಟ್ ಓಕೆ ಫೈನ್, ಇವಾಗ ನಾನು ಮತ್ತೆ ನನ್ನ ಕೆಲಸಗಳನ್ನ ಸ್ಟಾರ್ಟ್ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಜನ ಬೇಜಾರು ಮಾಡ್ಕೊಂಡಿರ್ತಾರೆ, ಯಾರು ಬೇಜಾರು ಮಾಡ್ಕೊಬೇಡಿ. ಹಾಗೆಯೇ ನನ್ನ ಕಾಂಟ್ಯಾಕ್ಟಲ್ಲಿ ಯಾರ್ಯಾರು ಇದ್ದಾರೆ ಅವರೆಲ್ರಿಗೂ ಗೊತ್ತು ನಾನು ಏನು ಮಾಡ್ತಾ ಇದ್ದೀನಿ ಅಂತ. ಓಕೆ, ಇದನ್ನು ಕೂಡ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಶೇರ್ ಮಾಡಿಕೊಂಡು ಹಾಗೆ ವಿಡಿಯೋಸ್ನ ಬಿಡೋಣ ಅಂತ ಕೂಡ ಇವತ್ತು ಬಂದಿದ್ದೀನಿ. ಒಂದು ವಾರದಿಂದ ಅಂಗಡಿ ಓಪನ್ ಇದೆ, ಬಟ್ ಇವತ್ತಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು ಮಾಡೋದಕ್ಕೆ ಅಂತ. ಎಲ್ರಿಗೂ ಕೂಡ ಮೊದಲನೇದಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಬೇಕು. ಯಾಕೆ ಅಂತಂದರೆ ನನ್ನ ಮಗಳು ಮೆಚೂರ್ಡ್ ಆಗ್ತಾ ಇದ್ದಾಗೆ ನಾನು ಅಂದ್ಕೊಂಡೆ ಅಂಗಡಿ ಕ್ಲೋಸ್ ಮಾಡಿದೆ. ನಾನು ಅಂದ್ಕೊಂಡೆ ಮೇ ಬಿ ನನಗೆ ಯೂಟ್ಯೂಬಲ್ಲಿ ಸ್ವಲ್ಪ ತುಂಬ ಡಲ್ ಆಗ್ತೀನಿ ನಾನು ಅಂತ ಅಂದ್ಕೊಂಡೆ. ಬಟ್ ನನ್ನನ್ನು ಡಲ್ ಆಗೋಕ್ಕೆ ನೀವು ಬಿಟ್ಟೇ ಇಲ್ಲ. ತುಂಬಾ ಖುಷಿ ಇದೆ ನನಗೆ. ಆನ್ಲೈನ್ ಕ್ಲಾಸ್ ಕೂಡ ಮೇ ಬಿ ಇನ್ಯಾರೂ ಸೇರ್ಕೊಳ್ಳಲ್ವೇನೋ, ನಾನು ವೀಡಿಯೋಸ್ ಹಾಕಿದ್ರೆ ತಾನೇ ಸೇರ್ಕೊಳ್ಳೋದು, ಇನ್ಯಾರೂ ಸೇರ್ಕೊಳ್ಳಲ್ವೇನೋ ಮೇ ಬಿ ಅಂತ ಕೂಡ ಅಂದ್ಕೊಂಡೆ. ಬಟ್ ಆ ರೀತಿ ಆಗಲಿಲ್ಲ. ತುಂಬ ಜನ ಬಂದು ಈ ಒಂದು ಗ್ಯಾಪ್ ಏನಿದೆ, ಈ ವಿಡಿಯೋ ಹಾಕ್ತಾ ಇರುವಂತಹ ದಿನಗಳೇನಿದ್ದಾವೆ ಅದರಲ್ಲೂ ಕೂಡ ಇಲ್ಲಿವರೆಗೂ ತುಂಬ ಚೆನ್ನಾಗಿ ಆನ್ಲೈನ್ ಕ್ಲಾಸ್ ನಡೀತಾ ಇದೆ. ಅಂದರೆ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ ಬರ್ತಾ ಇದ್ದಾರೆ ಹೊಸಬ್ರು ಇನ್ನು ತುಂಬ ಚೆನ್ನಾಗಿ, ಅದು ಒಂದು ಖುಷಿ ಇದೆ ನನಗೆ. ಜೊತೆಗೆ ನನ್ನ ಯೂಟ್ಯೂಬ್ ಡಲ್ ಆಗುತ್ತೆ ಅಂದ್ಕೊಂಡೆ. ಅನಾಲಿಸ್ಟಲ್ಲಿ ನೋಡಿದ್ರೆ ಯಾವತ್ತೂ ಡಲ್ ಆಗಲಿಲ್ಲ ಆ ಒಂದು ಯೂಟ್ಯೂಬು ಕೂಡ. ಅಂದರೆ ಅದು ಕೂಡ ಒಂದು ವೇನಲ್ಲೇ ಹೋಗ್ತಾ ಇದೆ, ಅದು ಕೂಡ ತುಂಬ ಖುಷಿ ಇದೆ ನನಗೆ. ಆ ಟೈಮಿಂಗ್ಸ್ ಇರ್ಬೋದು, ಸಬ್ಸ್ಕ್ರೈಬರ್ ಇರ್ಬೋದು, ಜೊತೆಗೆ ವ್ಯೂಸ್ ಇರ್ಬೋದು, ಹಾಗೆ ಡಾಲರ್ ಇರ್ಬೋದು, ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ಈಕ್ವಲ್ ಹೋಗ್ತಾ ಇದೆ. ಈ ಕಡೆ ಡಲ್ಲು ಆಗಲಿಲ್ಲ, ಈ ಕಡೆ ಪೂರ್ತಿಯಾಗೂ ಏರಿಲ್ಲ. ಖುಷಿ ಇದೆ ನನಗೆ, ಸಾಕು, ಒಂದು ಲಿಮಿಟಲ್ಲಿ ಹೋಗ್ತಾ ಇದೆ. ಆ ಗ್ರಾಫ್ ಅನ್ನೋದು ಹೀಗೆ ಇದೆ, ಹಿಂಗೇನು ಆಗಲಿಲ್ಲ, ಅದು ಖುಷಿ ಇದೆ ನನಗೆ. ಅದಕ್ಕೆಲ್ಲ ಕಾರಣ ನೀವೇನೆ ಅಂತಲೇ ಹೇಳ್ಬೋದು. ಜೊತೆಗೆ ಇನ್ನೊಂದೇನು ಹೇಳಬೇಕು ಅಂದರೆ, ತುಂಬ ಜನ ಕಮೆಂಟ್ಸ್ ಮಾಡಿದ್ದೀರಾ, ಯಾಕೆ ವೀಡಿಯೋಸ್ ಆಗ್ತಾಯಿಲ್ಲ, ವೀಡಿಯೋಸ್ ಆಗ್ತಾಯಿಲ್ಲ ಅಂತ. ಸಾರಿ, ಒಂದಷ್ಟು ಜನಕ್ಕೆ ರಿಪ್ಲೈ ಕೊಟ್ಟಿದ್ದೀನಿ, ಒಂದಷ್ಟು ಜನಕ್ಕೆ ಕೊಟ್ಟಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಖಂಡಿತ ವೀಡಿಯೋನ ಇನ್ನು ಮುಂದೆ ಹಾಕ್ತೀನಿ. ಹಾಗೆ ತುಂಬ ಜನ ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಅಂದರೆ ನನ್ನ ಹಳೆ ವೀಡಿಯೋಸ್ನ ನೋಡಿ ನೋಡಿ ತುಂಬ ಜನ ಕಮೆಂಟ್ಸ್ ಮಾಡ್ತಾ ಇದ್ದೀರಾ. ಜೊತೆಗೆ ಫೋನ್ ಮಾಡಿದಾಗ ಅಥವಾ ಕಮೆಂಟ್ಸಲ್ಲಿ ಹೇಳೋದು ಏನಪ್ಪ ಅಂದರೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀರಾ, ನೀವು ಹೇಳ್ಕೊಡೋದು ಅರ್ಥ ಆಗ್ತಾ ಇದೆ ಅಂತ, ಅದು ನಂಗೆ ತುಂಬ ಖುಷಿ ಇದೆ. ಹಾಗೆ ಒಬ್ರು ಕಮೆಂಟ್ ಮಾಡಿದರು, ನಿಮಗೆ ಹೊಟ್ಟೆ ಕಿಚ್ಚು ಜಾಸ್ತಿ ಇದೆ, ಕಲ್ತ್ಕೊಂಡು ಬಿಡ್ತಾರೆ ಅಂತ ವೀಡಿಯೋಸ್ ಆಗ್ತಾ ಇಲ್ಲ ಅಂತ. ಆ ರೀತಿ ಏನೂ ಇಲ್ಲ. ನನಗೆ ನೋಡಿದ ತಕ್ಷಣ ಏನಿದು ಅಂತ ಸಿಲ್ಲಿ ಅನ್ನಿಸ್ತು, ಬಟ್ ಅದು ರಿಯಾಲಿಟಿ. ಅಂದರೆ ಎಲ್ರಿಗೂ ಕೂಡ ಆಗ ಅನ್ಸೆ ಅನ್ಸುತ್ತೆ, ಏನು ಇವರು ವಿಡಿಯೋ ಆಗ್ತಾ ಇಲ್ಲ, ಕಲ್ತ್ಕೊಂಡ್ಬಿಡ್ತಾರೆ ಅಂತ ಇರಬೇಕು, ವಿಡಿಯೋ ಆಗ್ತಾ ಇಲ್ಲ ಅಂತ ಅನ್ಸೆ ಅನ್ಸುತ್ತೆ. ಬಟ್ ಅವ್ರಿಗೆ ಕಾರಣ ಗೊತ್ತಿಲ್ಲ ಅಲ್ವಾ, ಹಂಗಾಗಿ ಆ ರೀತಿ ಕಮೆಂಟ್ ಮಾಡಿರ್ತಾರೆ. ನಾನು ಸುಮ್ಮನೆ ನಗ್ಕೊಂಡು ಸುಮ್ಮನೆ ಆದೆ.
ಅಂತಂದರೆ ಹೊಟ್ಟೆ ಕಿಚ್ಚಿತ್ತು ಅಂದಿದ್ದೀರಿ. ಇಷ್ಟು ಚೆನ್ನಾಗಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇರಲಿಲ್ಲ, ನಿಮಗೆ ಅರ್ಥ ಆಗೋ ರೀತಿ ನಾನು ವೀಡಿಯೋಸ್ನ ಮಾಡ್ತಾ ಇರಲಿಲ್ಲ. ಹೆಂಗೆ ಬೇಕೋ ಹಂಗೆ ವೀಡಿಯೋ ಮಾಡಿ ಬಿಡ್ಬೋದಿತ್ತು. ನಾನು ಒಂದು ವೀಡಿಯೋ ಮಾಡಬೇಕು ಅಂದರೆ ನೀಟಾಗಿ ನಿಮಗೆ ಅರ್ಥ ಆಗೋ ರೀತಿ ವಿಡಿಯೋ ಮಾಡಿ ನಾನು ಅದಕ್ಕೆ ಎಕ್ಸ್ಪ್ಲೈನ್ ಮಾಡ್ತೀನಿ, ನಾನು ನೀಟಾಗಿ ಗೊತ್ತಾಗಲಿ ನಿಮಗೆ ಅನ್ನೋ ರೀತಿ. ಅದಕ್ಕೆ ನಂಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಸುಮ್ಮನೆ ಹೆಂಗಂಗೋ ವೀಡಿಯೋ ಮಾಡಿ ಹೆಂಗಂಗೋ ನಿಮಗೆ ಎಡಿಟ್ ಮಾಡಿದಿರೋ ವೀಡಿಯೋ ಬಿಟ್ಟೆ ಅಂದರೆ ನಿಮ್ಗೆ ಏನೂ ಅರ್ಥ ಆಗಲ್ಲ. ಜೊತೆಗೆ ನೀವು ಪೂರ್ತಿ ವೀಡಿಯೋನ ನೋಡ್ತಾ ಕೂತ್ಕೊಂಡ್ರೆ ನಿಮಗೆ ಟೈಮ್ ವೇಸ್ಟ್ ಆಗುತ್ತೆ, ಇಲ್ಲ ಅಂತಂದರೆ ಸುಮ್ಮನೆ ಸ್ಕಿಪ್ ಮಾಡಿ ಹೋಗ್ತೀರಾ, ಇಷ್ಟೇ ಆಗುತ್ತೆ. ಹಾಗಾಗಿ ನನಗೆ ಅಂದರೆ ನಾನು ತಿಳ್ಕೊಂಡಿರೋ ಮಟ್ಟಕ್ಕೆ ನನಗೆ ಅಷ್ಟು ಚೆನ್ನಾಗಿ ವಿಡಿಯೋ ಮಾಡ್ತಾ ಇದ್ದೀನಾ ಇಲ್ವಾ ಅಂತ ಅನ್ನಿಸ್ತಾ ಇತ್ತು. ಅಂದರೆ ಕೆಲವೊಂದು ಟೈಮ್ ನನ್ನ ವಿಡಿಯೋ ನನಗೆ ಇಷ್ಟ ಆಗಿಲ್ಲ ಎಷ್ಟೋ ಸಲ, ಬಟ್ ಆದರೂ ಕೂಡ ನೀವು ತುಂಬ ಇಷ್ಟಪಟ್ಟಿದ್ದೀರಾ, ಎಕ್ಸ್ಪ್ಲೇನ್ ತುಂಬ ಚೆನ್ನಾಗಿ ಮಾಡ್ತೀರಾ ಅಂತ ಹೇಳಿದ್ದೀರಾ. ಫೋನಲ್ಲಿ ಆಗ್ಬೋದು, ಮೆಸೇಜಲ್ಲಿ ಆಗ್ಬೋದು. ಚೆನ್ನೈಯಿಂದ ಕೂಡ ಒಬ್ಬರು ಫೋನ್ ಮಾಡಿದ್ರು. ಅವ್ರು ಅಂದರೆ ಅವ್ರಿಗೆ ನನ್ನ ಭಾಷೆ ಬರಲ್ಲ, ನನಗೆ ಅವ್ರ ಭಾಷೆ ಬರಲ್ಲ, ಬಟ್ ಆದರೂ ಕೂಡ ಫೋನ್ ಮಾಡಿ ತುಂಬ ಚೆನ್ನಾಗಿ ಮಾತಾಡಿದ್ರು. ಒಂದು ರೇಂಜಿಗೆ ಅರ್ಥ ಆಗೋ ರೀತಿ ಇಬ್ಬರು ಮಾತಾಡಿದ್ವಿ. ಬಟ್ ಅವರು ಅಷ್ಟೇ ತುಂಬ ಚೆನ್ನಾಗಿ ಹೇಳ್ತಾ ಇದ್ರು, ತುಂಬ ಚೆನ್ನಾಗಿ ಎಂಬ್ರಾಯ್ಡ್ರಿನ ಮಾಡಿ ನೀವು ನನಗೆ ಆಗ್ತಾ ಇದ್ದೀರಾ, ನಿಮ್ಮಿಂದ ನಂಗೆ ತುಂಬ ಹೆಲ್ಪ್ ಆಗ್ತಾ ಇದೆ ಅಂತ ಖುಷಿ ಆಯಿತು. ತುಂಬ ಜನ ಹೇಳ್ತೀರಾ ನಿಮ್ಮಿಂದ ಕಲಿಯೋದಿದೆ, ನಿಮ್ಮಿಂದ ತುಂಬ ಕಲ್ತಿದ್ದೀನಿ ಅಂತ. ನನಗೆ ಅದೊಂದು ಖುಷಿ ಆಗುತ್ತೆ. ಓಕೆ, ನನ್ನಿಂದನೂ ನಾನು ಏನಾದ್ರು ಒಂದು ಕಲಿಸ್ಬೋದಾ ಅನ್ನೋದೊಂದು ತುಂಬ ಖುಷಿ ಆಗುತ್ತೆ. ಜೊತೆಗೆ ನಾನು ಕೂಡ ಯೂಟ್ಯೂಬಿಂದ ಸಾಕಷ್ಟು ಕಲ್ತಿದ್ದೀನಿ. ಜೊತೆಗೆ ನಿಮ್ಮ ಜೊತೆ ಕಾಂಟ್ಯಾಕ್ಟಲ್ಲಿ ಮಾತಾಡ್ಕೊಂಡು ಕೂಡ ಒಂದಷ್ಟು ವಿಚಾರನ ತಿಳ್ಕೊಂಡಿದ್ದೀನಿ, ಒಂದಷ್ಟನ್ನ ಕಲ್ತಿದ್ದೀನಿ ಅಂತ ಹೇಳ್ಬೋದು. ಓಕೆ ಫೈನ್, ನಿಮಗೆ ವಿಡಿಯೋಗಳು ಕೂಡ ಬರ್ತವೆ. ಅಂದರೆ ಬ್ಲೌಸ್ನಂತೂ ತುಂಬ ಜನ ಕೇಳಿದ್ರಿ, ಬ್ಲೌಸ್ ಡಿಸೈನ್ನ ತೋರಿಸಿ ತೋರಿಸಿ ಅಂತ. ಒಂದು ಆರತಿ ಶಾಸ್ತ್ರ ಕಾರ್ಯಕ್ರಮದಲ್ಲಿ ನಾನೇನು ಫೋಟೋ ಹಾಕಿದ್ದೆ ಅಂದರೆ ವಾಟ್ಸಪ್ಪಲ್ಲೆಲ್ಲ ಫೋಟೋ ಹಾಕೊಂಡಿದ್ದೆ, ಕಾಂಟ್ಯಾಕ್ಟಲ್ಲಿ ಯಾರು ಇದ್ದೀರಾ ಅವರೆಲ್ಲ ಕೇಳಿದ್ರಿ ಬ್ಲೌಸ್ ಡಿಸೈನ್ ಎಲ್ಲ ತೋರಿಸಿ ಅಂತ. ಓಕೆ ಫೈನ್, ಅಂದರೆ ಒಂದಷ್ಟು ವಿಡಿಯೋಗಳು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನನಗೆ ತುಂಬ ಆಸೆಗಳಿತ್ತು. ಒಂದು ಆರತಿ ಶಾಸ್ತ್ರ ಕಾರ್ಯಕ್ರಮದಲ್ಲಿ ನನ್ನ ಮಗಳನ್ನ ಕರ್ಕೊಬರೋದ್ರಿಂದ ಹಿಡಿದು ಸ್ಟೇಜಿಗೆ ಕರ್ಕೊಬರೋದ್ರಿಂದ ಹಿಡಿದು ಎಲ್ಲದನ್ನೂ ವಿಡಿಯೋ ಮಾಡಬೇಕು, ಕ್ಯಾಪ್ಚರ್ ಮಾಡಬೇಕು ಅಂತ ಫೋಟೋ ಎಲ್ಲ ತೆಗೆಸ್ದ್ವಿ. ಬಟ್ ವಿಡಿಯೋಗ್ರಾಫರ್ಗೆ ಹೇಳಿರಲಿಲ್ಲ ವಿಡಿಯೋ ಏನು ಬೇಡ ಅಂತ ಹೇಳಿ. ಬಟ್ ನನಗೆ ಇತ್ತು ವಿಡಿಯೋ ಮಾಡ್ಕೋಬೇಕು ಅಂತ. ಬಟ್ ನಮ್ಮದೇ ಒಂದು ನಮ್ಮನೆ ಫಂಕ್ಷನೇ ಆಗಿರೋದ್ರಿಂದ ನಾವೇ ವಿಡಿಯೋ ಮಾಡ್ತಾ ನಿಂತ್ಕೊಂಡ್ರೆ ನಮ್ಮ ಕೆಲಸಗಳಾಗಲ್ಲ ಅಲ್ವಾ? ಹಂಗಾಗಿ ಆ ವಿಡಿಯೋ ಕಡೆ ಗಮನ ಹೋಯ್ತು, ಸ್ವಲ್ಪ ನಮಗೆ ಆ ಟೆನ್ಷನೇ ಜಾಸ್ತಿ ಆಯಿತು ಅಂತ ಹೇಳ್ಬೋದು. ಆ ಕೆಲಸ ಮನೆ ತುಂಬ ಜನ ಇರ್ತಾರೆ, ಹಾಗಾಗಿ ವಿಡಿಯೋ ಕಡೆ ಗಮನ ಕೊಡೋಕ್ಕಾಗಲಿಲ್ಲ, ವಿಡಿಯೋ ಮಾಡಲಿಲ್ಲ. ನನ್ನ ತಂಗಿ ಅಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದಾಳೆ, ಅದನ್ನೇ ನಾನು ನಿಮಗೆ ಹಾಕ್ತೀನಿ ವಿಡಿಯೋನ, ಯಾವ ರೀತಿ ಎಲ್ಲ ಒಂದು ಫಂಕ್ಷನ್ ಆಯಿತು ಅಂತ. ಓಕೆ, ಈ ಒಂದಿಷ್ಟು ಮಾಹಿತಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗಿತ್ತು. ಖಂಡಿತ ವಿಡಿಯೋನ ಇನ್ನು ಮುಂದೆ ಬಿಡ್ತಾ ಹೋಗ್ತೀನಿ. ತುಂಬ ಜನ ಮಿಸ್ ಮಾಡ್ಕೋತಾ ಇದ್ದೀರಾ ಅಂತ ಗೊತ್ತು. ಓಕೆ, ಹಾಗೆಯೇ ಬ್ಲೌಸ್ ಡಿಸೈನ್ಗಳು ಅಂದರೆ ಸ್ಯಾರಿಗಳೆಲ್ಲ ಏನು ತೊಗೊಂಡಿದೆ ಅದೆಲ್ಲದನ್ನು ಕೂಡ ತೋರಿಸ್ತೀನಿ, ಹಾಗೆ ಹೋಗಿ ನೋಡ್ಕೊಂಡು ಬನ್ನಿ. ಒಂದಷ್ಟು ವಿಡಿಯೋ ಕೂಡ ಹಾಗೆ ಅಪ್ಲೋಡ್ ಮಾಡ್ತೀನಿ. ಒಂದಿಷ್ಟು ಮಾತುಕತೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಫೈನ್, ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ ನನಗೆ, ತುಂಬ ಸಪೋರ್ಟ್ ಮಾಡಿದ್ದೀರಾ, ತುಂಬಾ ಖುಷಿಯಾಗುತ್ತೆ ನನಗೆ. ಈ ಒಂದು ಸಪೋರ್ಟಿಂದ ನನಗೆ ಎಲ್ಲಿಯೂ ಕೂಡ ಹೋಪ್ ಅನ್ನೋದು ಹೋಗಿಲ್ಲ, ಅದು ತುಂಬಾ ಖುಷಿ ಇದೆ ನನಗೆ. ಅಂದರೆ ಲಾಂಗ್ ಗ್ಯಾಪ್ ಆದ್ರೂ ಕೂಡ ನನಗೆ ನಾನು ಡೌನ್ ಆಗಲಿಲ್ಲ, ಅದೊಂದು ತುಂಬ ಖುಷಿ ಇದೆ. ಅದು ಕಾರಣ ನೀವೇನೆ ಅಂತ ಹೇಳ್ಬೋದು. ಓಕೆ, ಒಂದು ಸ್ವಲ್ಪ ಬ್ಲೌಸ್ ಡಿಸೈನ್ ಹಾಗೆ ಸ್ಯಾರಿ ಕುಚ್ಚನ್ನ ಎಲ್ಲ ತೋರಿಸ್ತಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ.
ನೋಡ್ತಾ ಇದ್ದೀರಲ್ಲ, ಇಲ್ಲಿ ಈ ಸ್ಯಾರಿಗೆ ಒಂದು ಕುಚ್ಚನ್ನ ಹಾಕ್ಸಿದ್ದೀನಿ. ಈ ಕುಚ್ಚನ್ನ ನೋಡ್ಬೋದು ನೀವು ಯಾವ ರೀತಿ ಬಂದಿದೆ ಅಂತ. ರಿಂಗ್ ಕುಚ್ಚು ಇದು ಅಂತಲೇ ಹೇಳ್ಬೋದು. ರಿಂಗ್ ರಿಂಗ್ ಅಂದರೆ ಮಣಿಗಳೆಲ್ಲ ಬೀಡ್ಸ್ ಎಲ್ಲ ಹಾಕಿದ್ದಾರೆ. ಇದನ್ನು ಬಂದು ಜಾಯಿಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಜಾಯಿಂಟ್ ಮಾಡದಿರೋದಕ್ಕೆ ಏನಾಗುತ್ತೆ ಅಂದರೆ ಈ ರೀತಿ ಎಲ್ಲ ಆ ಕಡೆ ಈ ಕಡೆ ತಿರುಗೊಳ್ಳುತ್ತೆ. ಹಾಗಾಗಿ ಇಲ್ಲಿ ಇಲ್ಲಿ ಜಾಯಿಂಟ್ ಮಾಡಿದ್ರೆ ಒಂದೊಂದು ಬೀಡ್ಸ್ ಹಾಕಿ ನೀಟಾಗಿ ನೀಡಲಲ್ಲಿ ಜಾಯಿಂಟ್ ಮಾಡಿದ್ರೆ ಇದು ಪರ್ಫೆಕ್ಟಾಗಿ ಹೀಗೆ ಕುತ್ಕೊಂಡಿರುತ್ತೆ. ಬಟ್ ಟೈಮ್ ಇಲ್ಲ ಅನ್ನೋ ಕಾರಣಕ್ಕೆ ಹಾಗೆ ಬಿಟ್ಟಿದ್ದೀನಿ. ಜೊತೆಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದೊಂದು ಬ್ಲೌಸ್ನ ನಾನು ಆಲ್ಮೋಸ್ಟ್ ಈ ಬ್ಲೌಸ್ನ ನಾನು ತೋರಿಸಿದ್ದೆ. ಅಂದರೆ ನನ್ನ ಒಂದು ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಗೆ ಒಂದಷ್ಟು ಜನಕ್ಕೆ ಕಳಿಸಿದ್ದೆ. ಇದನ್ನ ಸ್ಟಿಚ್ ಮಾಡಬೇಕಾದ್ರೇ ಕಳಿಸಿದ್ದೆ. ಒಂದಷ್ಟು ಜನಕ್ಕೆ ಗೊತ್ತಿದೆ, ಒಂದಷ್ಟು ಜನಕ್ಕೆ ಗೊತ್ತಿಲ್ಲ. ಹಾಗೆಯೇ ಇದ್ರದ್ದು ಒಂದು ವಿಡಿಯೋ ಕೂಡ ಹಾಕಿ ಅಂತ ಕೇಳಿದ್ರಿ. ನಮಗೆ ಬ್ಯುಸಿ ಇದ್ದ ಕಾರಣ ಇದ್ರ ವಿಡಿಯೋನ ನಾನು ಮಾಡಿಲ್ಲ. ತುಂಬಾ ಸ್ಪೀಡಾಗಿ ನನಗೂ ಕೆಲಸಗಳಾಗಬೇಕಿತ್ತು. ವಿಡಿಯೋ ಎಲ್ಲ ಮಾಡ್ತಾ ಕೂತ್ಕೊಂಡ್ರೆ ಕೆಲಸಗಳಾಗಲ್ಲ ಅನ್ನೋ ಕಾರಣಕ್ಕೆ ಇದ್ರ ವಿಡಿಯೋ ಮಾಡಿಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಿ ಈ ವಿಡಿಯೋನ ಮಾಡಿ ತೋರಿಸ್ತೀನಿ. ಇದು ಬಂದು ನಿಮಗೆ ಯಾವ ರೀತಿ ಮಾಡಿದ್ದಾರೆ ಅಂತ ಅನಿಸ್ಬೋದು. ಇದು ಬಂದು ಆರಿ ವರ್ಕ್ ಹಾಗೆ ಎಂಬ್ರಾಯ್ಡ್ರಿ ಎರಡೂ ಕೂಡ ಮಿಕ್ಸ್ ಮಾಡಿ ಮಾಡುವಂತಹ ಒಂದು ವರ್ಕ್ ಇದು. ಇದು ಬಂದು ಕರು ಶೇಪ್ ಇದೆ. ಆ ಒಂದು ಕರು ಶೇಪ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ನೀಟಾಗಿ ನಿಮ್ಗೆ ಹೇಳಬೇಕು ಅಂದರೆ ಸ್ಟ್ರೈಟಾಗಿ ಒಂದು ಗೆರೆನ ಹಾಕ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಮೊದಲಿಗೆ ಮಾರ್ಕ್ ಮಾಡಿಕೊಂಡು ಆಮೇಲೆ 1 ಇಂಚ್ಗೆ ಈ ರೀತಿ ಕರು ಶೇಪಲ್ಲಿ ನೀಟಾಗಿ ಶೇಪ್ನ ಕೊಟ್ಕೊಳ್ಳಿ. ಈ ರೀತಿ ಕರು ಶೇಪ್ನ ಒಂದೊಂದು ಇಂಚ್ಗೆ ಈ ರೀತಿ ಕೊಟ್ಕೊಂಡು ಅದರಲ್ಲಿ ನೀವು ಮಷೀನ್ ವರ್ಕ್ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಓಕೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು ಜೆರಿ ಥ್ರೆಡಲ್ಲಿ ನಾನು ಒಂದು ಸ್ಟಿಚ್ನ ಹಾಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಜೆರಿ ಥ್ರೆಡಲ್ಲಿ ಒಂದು ಮಷೀನ್ ವರ್ಕ್ನ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಬ್ಲೌಸ್ ಕಲರ್ ಥ್ರೆಡ್ನೇ ತಗೊಂಡು ನಾನು ಇಲ್ಲಿ ಒಂದು ಫ್ಲವರ್ನ ಬಿಡಿಸ್ಕೊಂಡಿದ್ದೀನಿ, ಒಂದು ಲೀಫ್ ರೀತಿ ಬಿಡಿಸ್ಕೊಂಡಿದ್ದೀನಿ. ಇಲ್ಲಿ ಅಂದರೆ ಮೈಲ್ಡಾಗಿ ಕಾಣಲಿ ಅನ್ನೋ ರೀತಿ ಬಿಡಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಿಷ್ಟೇ ಕೆಲಸ ಮಾಡ್ಕೊಂಡಿರೋದು ಎಂಬ್ರಾಯ್ಡ್ರಿ ಮಷೀನಲ್ಲಿ. ಒಂದು ಜೆರಿ ಥ್ರೆಡ್ಡಿಂದ ಈ ಒಂದು ಲೈನ್ನ ಹಾಕೊಂಡಿದ್ದೀನಿ, ಕರು ಶೇಪ್ನ ಹಾಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಇಲ್ಲಿ ಬ್ಲೌಸ್ ಕಲರ್ನೇ ತಗೊಂಡು ಒಂದು ಲೀಫ್ ರೀತಿ ಇಲ್ಲಿ ಬಿಡಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಅದೇ ಫ್ರೇಮ್ನ ತಂದು ಆರಿ ವರ್ಕ್ ಸ್ಟ್ಯಾಂಡ್ ಮೇಲೆ ಇಟ್ಕೊಂಡು ನಾನಿಲ್ಲಿ ಒಂದು ಬೀಡ್ಸ್ನ ಹಾಕೊಂಡಿದ್ದೀನಿ. ಓಕೆನಾ, ಶುಗರ್ ಬೀಡ್ಸ್ನ ಹಾಕೊಂಡು ನೋಡ್ತಾ ಇದ್ದೀರಲ್ಲ, ಬೀಡ್ಸ್ ಹಾಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದು ಸೀರೆ ಕಲರ್ ಥ್ರೆಡ್ನ ತಗೊಂಡು ಸೀರೆ ಕಲರ್ ಪ್ಯಾರೆಟ್ ಗ್ರೀನ್ ಸಿಲ್ಕ್ ಥ್ರೆಡ್ನ ತಗೊಂಡು ನಾನಿಲ್ಲಿ ಫ್ರೆಂಚ್ ನಾಟ್ನ ಹಾಕೊಂಡಿದ್ದೀನಿ. ಹಾಗೆ ಒಳಗಡೆ ಒಂದು ಸ್ಟೋನ್ನ ಕೂರಿಸಿದ್ದೀನಿ. ಈ ರೀತಿ ಇದೆ. ತುಂಬ ಸಿಂಪಲ್ ಡಿಸೈನ್, ಬಟ್ ತುಂಬಾ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ನೀವು ಹಾಗೇನೆ ಅಬ್ಸರ್ವ್ ಮಾಡ್ಬೋದು. ಹಾಗೇನೆ ನೀವು ಸ್ಲೀವ್ಸ್ನ ಅಬ್ಸರ್ವ್ ಮಾಡ್ಬೋದು, ಯಾವ ರೀತಿ ಇದೆ ಸ್ಲೀವ್ಸ್ ಅಂತ ಹೇಳಿ. ಇಲ್ಲಿ ನೋಡ್ತಾ ಇದ್ದೀರಾ, ಫುಲ್ ಸ್ಲೀವ್ಸ್ನ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇಲ್ಲೆಲ್ಲ ನಾನು ಬೀಡ್ ವರ್ಕ್ನ ಅಂದರೆ ಆರಿ ವರ್ಕ್ನ ಮಾಡಿದ್ದೀನಿ ಇದನ್ನು. ಹಾಗೆಯೇ ಇದು ನಾನು ಅವಾಗಲೇ ಹೇಳ್ದಂಗೆ ಆರಿ ಮತ್ತು ಎಂಬ್ರಾಯ್ಡ್ರಿ ವರ್ಕ್ನ ಮಿಕ್ಸ್ ಮಾಡಿದ್ದೀನಿ. ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು, ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕೊಂಡಿದ್ದೀನಿ ಜರಿ ಥ್ರೆಡ್ಡಿಂದ, ಮತ್ತು ಬಾಲ್ ಚೈನ್ ಸ್ಟೋನ್ ಚೈನ್ನ ಕೊಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಸ್ಯಾರಿ ಕಲರ್ ಥ್ರೆಡ್ ಅಂದರೆ ಒಂದು ಗ್ರೀನ್ ಥ್ರೆಡ್ಡಿಂದ ನಾನು ಸ್ಯಾಟಿನ್ ಸ್ಟಿಚ್ನ ಇಲ್ಲಿ ಹಾಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನೀವು ಕೇಳ್ಬೋದು, ಇಲ್ಲಿ ಮತ್ತು ನೆಕ್ಸ್ಟು ಗ್ರೀನ್ ಥ್ರೆಡ್ಡು ಮತ್ತು ಇದೊಂದು ಥ್ರೆಡ್ಗೆ ನಾನು ಪೈಪಿಂಗ್ ಅಂದರೆ ಥ್ರೆಡ್ ಪೈಪಿಂಗ್ನ ಕೊಟ್ಕೊಂಡಿದ್ದೀನಿ. ಓಕೆನಾ, ಮತ್ತು ಇಲ್ಲಿ ನಾನು ಏನು ಮಾಡಿದೆ, ಒಂದು ಲೈನ್ ಹಾಕೊಂಡೆ ಜರಿ ಥ್ರೆಡ್ಡಿಂದ. ಮತ್ತು ಕರು ಶೇಪಲ್ಲಿ ನಾನು ಒಂದು ಸೀರೆ ಕಲರ್ ಥ್ರೆಡ್ನ ನಾನಿಲ್ಲಿ ಒಂದು ಕರು ಶೇಪಲ್ಲಿ ಒಂದು ವರ್ಕ್ನ ಮಾಡಿಕೊಂಡೆ. ನೆಕ್ಸ್ಟ್ ಅದ್ರ ಒಳಗಡೆ ಗ್ರ್ಯಾಂಡಾಗಿ ಕಾಣಲಿ ಅನ್ನೋ ಕಾರಣಕ್ಕೆ ನಾನು ಮತ್ತು ಇಲ್ಲಿ ನೋಡ್ತಾ ಇದ್ದೀರಾ, ಗೋಲ್ಡ್ ಜೆರಿ ಥ್ರೆಡ್ಡಿಂದ ನಾನು ಇಲ್ಲಿ ಫಿಲ್ ಮಾಡ್ಕೊಂಡಿದ್ದೀನಿ ಎಲ್ಲದನ್ನು. ಅಂದರೆ ಈ ರೀತಿ ಫಿಲ್ ಮಾಡೋದ್ರಿಂದ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಹಂಗಾಗಿ ಇದನ್ನು ಫಿಲ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ಒಂದು ಲೀಫ್ ಡಿಸೈನ್ನ ಬಿಡಿಸ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಬಂದು ಸ್ವಲ್ಪ ಗ್ಯಾಪ್ ಕೊಟ್ಕೊಂಡು ಇಲ್ಲಿ ನಾನು ಕರು ಶೇಪಲ್ಲಿ ಮಷೀನಲ್ಲಿ ವರ್ಕ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ಒಂದು ಲೈನ್ ಆಗ್ಬೋದು, ಮತ್ತು ಈ ಒಂದು ಲೀಫ್ ಡಿಸೈನ್ ಆಗ್ಬೋದು, ಮತ್ತು ಗ್ರೀನ್ ಥ್ರೆಡ್ಡಿನ ಒಂದು ಕರು ಶೇಪ್ ಒಳಗಡೆ ಫಿಲ್ ಮಾಡಿರುವಂಥದ್ದು. ಇದಿಷ್ಟು ನಾನು ಮಷೀನಿಂದ ಮಾಡಿಕೊಂಡೆ. ನೆಕ್ಸ್ಟ್ ನಾನು ಅದೇ ಒಂದು ಫ್ರೇಮ್ನ ತಂದು ಆರಿ ಸ್ಟ್ಯಾಂಡ್ಗೆ ಹಾಕೊಂಡು ಈ ಬೀಡ್ಸ್ಗಳನ್ನ ನಾನು ಹಾಕೊಂಡೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದಿಷ್ಟು ಬೀಡ್ಸ್ಗಳನ್ನ ನಾನು ಹಾಕೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಂತ. ಹಾಗೆಯೇ ಈ ಒಂದು ಬೀಡ್ಸ್ಗಳನ್ನ ಇವಾಗೆಲ್ಲ ಟ್ರೆಂಡಿಂಗಲ್ಲಿದೆ ಈ ಒಂದು ಬೀಡ್ಸ್. ನಾನು ಯಾವ ಬ್ಲೌಸ್ಗೂ ಕೊಟ್ಕೊಂಡಿರಲಿಲ್ಲ, ಇದೇ ಬ್ಲೌಸ್ಗೆ ಕೊಟ್ಕೊಂಡಿರೋದು ನಾನು. ಗ್ರ್ಯಾಂಡಾಗಿ ಕಾಣಿಸುತ್ತೆ. ಅಂದರೆ ಈ ಒಂದು ಬೀಡ್ಸಿಂದನೇ ಒಂದು ಬ್ಲೌಸ್ ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇದು ಬಂದು 12 ಪೀಸ್ಗೆ 30 ರೂಪಾಯಿನ ಕೊಟ್ಟು ತಂದಿದ್ದೆ ನಾನು. 12 ಪೀಸ್ಗೆ 30 ರೂಪಾಯಿ ಆಗುತ್ತೆ ಇದು. ನೀವು ಪ್ಯಾಕೆಟೆಲ್ಲ ತೊಗೊಂಡ್ರೆ ಹೋಲ್ಸೇಲಲ್ಲಿ ಇನ್ನೂ ಕಡಿಮೆ ಬೀಳುತ್ತೆ ನಿಮಗೆ. ಹಾಗೆ ಇದು ನೀಡಲ್ ಸೂಜಿಯಿಂದ ಈ ಒಂದು ಮಣಿನ ಫಿಕ್ಸ್ ಮಾಡಿದ್ದೀನಿ ಇಲ್ಲಿಗೆ. ಹಾಗೆಯೇ ಇಲ್ಲಿ ನಾವು ಒಂದು ಪ್ರಿಂಟ್ನ ನೋಡೋದಾದರೆ ಪ್ರಿಂಟಲ್ಲಿ ಕೂಡ ನಾನು ಕರು ಶೇಪಲ್ಲಿ ಒಂದು ಡಿಸೈನ್ನ ಮಾಡಿದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಸೇಮ್ ಇದು, ಓಕೆನಾ. ಇದನ್ನು ನಾನು ಆರಿ ವರ್ಕ್ ಹಾಗೆ ಎಂಬ್ರಾಯ್ಡ್ರಿ ಎರಡನ್ನೂ ಮಿಕ್ಸ್ ಮಾಡಿ ಮಾಡ್ಕೊಂಡಿರುವಂಥದ್ದು. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಬಂದಿದೆ ಒಂದು ಬ್ಲೌಸ್ ಡಿಸೈನ್ ಅಂತ. ಇದ್ರ ಫೋಟೋಸ್ ಕೂಡ ಖಂಡಿತ ಇವಾಗ ಹಾಕ್ತೀನಿ, ನೋಡ್ಬೋದು ನೀವು. ಚೆನ್ನಾಗಿದೆಯಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದೊಂಥರ ನ್ಯೂ ಟ್ರೆಂಡ್ ಅಂತಲೇ ಹೇಳ್ಬೋದು. ಜೊತೆಗೆ ನನ್ನದೇ ಆದಂಥ ಓನ್ ಕ್ರಿಯೇಟಿವಿಟೀಲಿ ನಾನು ಮಾಡಿರುವಂಥದ್ದು ಇದು ಡಿಸೈನ್. ತುಂಬಾ ಇಷ್ಟ ಆಯಿತು ನನಗೆ. ತುಂಬ ಜನ ಇಷ್ಟಪಟ್ಟರು ಇದನ್ನ, ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಅಂದರು. ನನಗೂ ಕೂಡ ಮಾಡೋವರೆಗೂ ಐಡಿಯಾಸ್ ಇರಲಿಲ್ಲ. ನಾನು ನೋಡೋಣ ಮಿಕ್ಸ್ ಮಾಡಿ ಮಾಡೋಣ ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತ ಮಾಡಿದೆ. ಮೇ ಬಿ ನೀವು ಯಾರಾದ್ರೂ ಆರಿ ವರ್ಕ್ ಹಾಗೆ ಎಂಬ್ರಾಯ್ಡ್ರಿ ಕಲ್ತಿರೋರು ಇದ್ದರೆ ಈ ರೀತಿ ಮಿಕ್ಸ್ ಮಾಡಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಒಂದು ಬ್ಲೌಸ್. ಈ ಸ್ಯಾರಿನ ನೋಡ್ತಾ ಇರ್ಬೋದು ನೀವು. ಇದು ಬಂದು ನನ್ನ ಮಗಳ ಸ್ಯಾರಿ ಇದು. ಇದು ಬಂದು ಇದರ ಒಂದು ರೇಟ್ನ ನಾನು ಹೇಳ್ಬಿಡ್ತೀನಿ ಇವಾಗಲೇ. ಇದರ ರೇಟ್ ಬಂದು 4,500 ಇದು. ಇದು ಬಂದು ಸೇಮ್ ಆಗುತ್ತೆ, ನಂದು ನನ್ನ ಮಗಳದ್ದು ಸೇಮ್ ಆಗುತ್ತೆ. ಗ್ರೀನ್ ಕಲರೇ ಇದೆ, ಹಾಗೆಯೇ ಇಲ್ಲಿ ಜೆರಿ ಲೈನ್ ಇದೆ. ಜೊತೆಗೆ ಇದು ಡಾರ್ಕ್ ಅಂದರೆ ಬಾಟಲ್ ಗ್ರೀನ್ ಬಾರ್ಡರ್ ಇದೆ ಇದು. ಹಾಗೆಯೇ ಇಲ್ಲಿ ತುಂಬ ಗ್ರ್ಯಾಂಡಾಗಿ ಜೆರಿನ ಕೊಟ್ಟಿದ್ದಾರೆ. ಅಂದರೆ ನಂದು 2,500 ರೂಪಾಯಿ ನನ್ನ ಸ್ಯಾರಿ, ಬಟ್ ಇದು ಮಾತ್ರ 4,500 ಆಯಿತು. ನನ್ನ ಮಗಳು ಕೂಡ ಇಲ್ಲ ಇಲ್ಲ ನನಗೆ ಅದೇ ರೀತಿ ಕುಚ್ಚಬೇಕು ಅಂತಂದ್ಲು. ಓಕೆ ಫೈನ್ ಅಂತೇಳಿ ಅದೇ ರೀತಿ ಕುಚ್ಚನ್ನ, ಅಂದರೆ ನನ್ನ ಸ್ಯಾರಿಗೆ ಏನು ಕುಚ್ಚ ಯಾವ ಡಿಸೈನ್ ಹಾಕ್ಸ್ಕೊಂಡಿದ್ದೀನಿ ಅದೇ ರೀತಿ ಡಿಸೈನ್ನ ಇದೊಂದು ಸ್ಯಾರಿಗೂ ಕೂಡ ಹಾಕ್ಸಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಕುಚ್ಚನ್ನ. ಸ್ಯಾರಿ ಪೂರ್ತಿ ಇದೇ ರೀತಿ ಇದೆ, ಸ್ಯಾರಿ ಫುಲ್ ಹೀಗಿದೆ. ಹಾಗೆಯೇ ಸೆರಗ್ ಬಂದು ಈ ರೀತಿ ಇದೆ, ಅಂದರೆ ಗ್ರೇ ಕಲರಲ್ಲಿ ಸೆರಗನ್ನ ಕೊಟ್ಟಿದ್ದಾರೆ. ಆ ಬ್ಲೌಸ್ ಕೂಡ ಗ್ರೇ ಕಲರಲ್ಲೇ ಇದೆ. ಹಾಗೆ ಬಾರ್ಡರ್ ಏನಿದೆ ಅದು ಮಾತ್ರ ಬಾಟಲ್ ಗ್ರೀನ್ ಇದೆ. ಹಾಗೆ ಸ್ಯಾರಿ ಫುಲ್ ಒಂದು ಲೈಟ್ ಪ್ಯಾರೆಟ್ ಗ್ರೀನ್ ಕಲರಲ್ಲಿ ಇದೆ. ಹಾಗೆ ಒಂದು ಇದನ್ನು ನೋಡ್ಬೋದು ನೀವು. ಇದು ಬಂದು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದು ಬ್ಲೌಸ್ನ ಗ್ರೇ ಕಲರಲ್ಲಿ ಒಂದು ಬ್ಲೌಸ್ ಬಂದಿದೆ. ಇದಕ್ಕೆ ನಾನು ಥ್ರೆಡ್ ವರ್ಕ್ ಮಾಡಿಸಿದ್ದೀನಿ. ಇಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಥ್ರೆಡ್ ವರ್ಕ್ನ ಇದು ಹೊರಗಡೆ ನಾನು ಥ್ರೆಡ್ ವರ್ಕ್ನ ಮಾಡಿಸಿರುವಂಥದ್ದು. ಯಾಕೆ ಅಂತಂದರೆ ಈಗ ನಾವೇನೇ ಕುತ್ಕೊಂಡು ಮಾಡೋದಕ್ಕಾಗಲ್ಲ. ಒಂದು ನಮ್ಮನೆ ಫಂಕ್ಷನ್ ಅಂದಾಗ ನಮಗೆ ತುಂಬ ಕೆಲಸಗಳಿರ್ತವೆ. ಹಂಗಾಗಿ ನನಗೆ ಬ್ಲೌಸ್ನೆಲ್ಲ ಸ್ಟಿಚ್ ಮಾಡೋದಕ್ಕಾಗಲ್ಲ ಅಂತ ಅನಿಸ್ಬಿಡ್ತು. ನಾನು ನನ್ನದೇ ಆದಂಥ ಬ್ಲೌಸ್ಗಳನ್ನ ತುಂಬ ಸ್ಟಿಚ್ ಮಾಡಿಕೊಂಡೆ, ಬಟ್ ಇದಾಗಲಿಲ್ಲ. ಇದನ್ನ ರಿಸ್ಕ್ ತೊಗೊಳೋದು ಬೇಡ, ಹೊರಗಡೆ ಕೊಟ್ಬಿಡೋಣ, ಮತ್ತು ಲೇಟ್ ಆದರೆ ಕಷ್ಟ ಆಗುತ್ತೆ ಅಂತ ಹೇಳಿ ಇದನ್ನು ಹೊರಗಡೆ ಕೊಟ್ಟು ಒಂದು ಆ ಥ್ರೆಡ್ ವರ್ಕ್ನ ಮಾಡಿಸ್ದೆ. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಬಟ್ ಇದನ್ನು ಹಾಕಿರಲಿಲ್ಲ ಅವರು, ಓಕೆನಾ? ಇದು ಇಷ್ಟೇ ಡಿಸೈನ್ ಹಾಕಿ ಹಾಗೇನೆ ಕೊಟ್ಟಿದ್ರು ನಮಗೆ. ಬಟ್ ನನಗೆ ಬಾರ್ಡರ್ ಇಲ್ಲ ಅಂದರೆ ಅಷ್ಟು ಚೆನ್ನಾಗಿರಲ್ಲ ಅಂತ ಅನ್ನಿಸ್ತು. ನೆಕ್ಸ್ಟ್ ಬೀಡ್ಸು ಮತ್ತು ಒಂದು ಸ್ಟೋನ್ ಚೈನ್ನ ನಾನು ಕೊಟ್ಕೊಂಡೆ. ಈ ರೀತಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ನಾನು ಕೊಟ್ಕೊಂಡೆ. ಇದು ಕೊಟ್ಕೊಂಡ್ಮೇಲೆ ಏನೋ ಒಂಥರ ಲುಕ್ ಸ್ವಲ್ಪ ಚೇಂಜ್ ಆಯಿತು ಅಂತಲೇ ಹೇಳ್ಬೋದು. ನಾನು ಈ ರೀತಿ ಬಾರ್ಡರ್ನ ಕೊಟ್ಕೊಳ್ಳಿಲ್ಲ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಬರೀ ಇಷ್ಟನ್ನೇ ಅವರು ವರ್ಕ್ ಮಾಡಿಕೊಟ್ಟಿದ್ರು. ಓಕೆ ಫೈನ್ ಅಂತ ಹೇಳಿ ಇದನ್ನು ಮಾಡ್ಕೊಂಡೆ ನಾನು ಎರಡು ಸ್ಲೀವ್ಸ್ಗೂ. ತುಂಬಾ ಚೆನ್ನಾಗಿ ಬಂದಿದೆ ಈ ಒಂದು ಬ್ಲೌಸ್ ಡಿಸೈನ್. ನೋಡಿ, ಸ್ಲೀವ್ಸ್ ಈ ರೀತಿ ಇದೆ. ಹಾಗೆಯೇ ಬ್ಯಾಕ್ ನೆಕ್ ನೋಡ್ತಾ ಇರ್ಬೋದು ನೀವು, ಈ ರೀತಿ ಇದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡ್ತಾ ಇರ್ಬೋದು, ನಿಮ್ಗೆ ಗೊತ್ತಾಗ್ತಾ ಇದೆ ಇಲ್ಲಿ ಏನಾಗಿದೆ ಅಂತ. ಏನಾಗಿದೆಯಪ್ಪ ಅಂದರೆ ಈ ರೀತಿ ಫೋಲ್ಡಿಂಗ್ ಮಾಡಿ ಎಮ್ಮಿಂಗ್ ಮಾಡಿದ್ದೀನಿ. ಯಾಕೆ ಅಂತ ಅಂದರೆ ಇದನ್ನು ಬಂದು ನನ್ನ ಸೈಜಲ್ಲಿ ಈ ಬ್ಲೌಸ್ನ ವರ್ಕ್ ಅಂದರೆ ವರ್ಕ್ ಮಾಡಿ ಬ್ಲೌಸ್ನ ನಾನೇ ಸ್ಟಿಚ್ ಮಾಡ್ಕೊಂಡಿರೋದು. ಇದನ್ನ ನಾನೇ ಸ್ಟಿಚ್ ಮಾಡ್ಕೊಂಡಿದ್ದೀನಿ, ವರ್ಕ್ ಮಾತ್ರ ಮಾಡಿಸಿ ತರಿಸಿದ್ದೆ. ಯಾಕೆ ದೊಡ್ಡದಾಗಿ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅಂದರೆ ನನ್ನ ಅಳತೆಗೆ ನಾನು ಸ್ಟಿಚ್ನ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ನಾವು ಸುಮ್ಮನೆ ಪುಟ್ಟನ ಸೈಜ್ಗೆ ನಾನು ಇಷ್ಟು ಇನ್ವೆಸ್ಟ್ ಮಾಡಿ ದುಡ್ಡನ್ನ ನಾನು ಮಗಳ ಸೈಜ್ಗೆ ತುಂಬ ಚಿಕ್ಕದಾಗಿ ನಾನು ಸ್ಟಿಚ್ ಮಾಡಿಸಿದ್ರೆ ತುಂಬಾ ದುಡ್ಡು ವೇಸ್ಟ್ ಆಗುತ್ತೆ. ಇನ್ನು ಸ್ವಲ್ಪ ದಿನ ಬಿಟ್ಕೊಂಡು ಅವಳಿಗೂ ಕೂಡ ಈ ಬ್ಲೌಸ್ ಆಗೋದೇ ಇಲ್ಲ, ಆ ರೀತಿ ಆಗುತ್ತೆ, ತುಂಬಾ ದುಡ್ಡು ವೇಸ್ಟ್ ಆಗುತ್ತೆ. ಆ ಕಾರಣ ನಾನೇನು ಮಾಡಿದೆ, ನನ್ನ ಸೈಜ್ಗೆ ಬ್ಲೌಸ್ನ ಸ್ಟಿಚ್ ಮಾಡಿಕೊಂಡು ನೆಕ್ಸ್ಟ್ ಬಂದು ಈ ರೀತಿ ಫೋಲ್ಡಿಂಗ್ ಮಾಡಿ ಈ ರೀತಿ ಹಿಡ್ದಿದ್ದೀನಿ. ಪರ್ಫೆಕ್ಟಾಗಿ ಕೂತಿತ್ತು ಅವಳಿಗೆ ಬ್ಲೌಸ್. ಇವಾಗ ಏನಿಲ್ಲ, ಎಮ್ಮಿಂಗ್ ಮಾಡಿದ್ದೀನಿ ಅಷ್ಟೇ. ಅದೊಂದು ಥ್ರೆಡ್ನ ತೆಗೆದ್ರೆ ನಾವು ಕೂಡ ಹಾಕೋಬೋದು. ನಮಗಿನ ದಪ್ಪ ಆದರೂ ಕೂಡ ನನ್ನ ಮಗಳು ಕೂಡ ಈ ಬ್ಲೌಸ್ನ ಹಾಕೋಬೋದು. ಅಂದರೆ ಲೈಫ್ ಟೈಮ್ ಇರುತ್ತೆ ಈ ಬ್ಲೌಸ್ ಅಂತ ಹೇಳಿ ಈ ರೀತಿ ಒಂದು ಪ್ಲ್ಯಾನ್ನ ಮಾಡಿದೆ. ಈಗ ನಮ್ಮ ಸೈಜಲ್ಲೇ ಸ್ಟಿಚ್ ಮಾಡಿದ್ವಿ ಅಂದರೆ ಅವಳಿಗೆ ಆಗೋದಿಲ್ಲ, ಊರ್ಕೊಳ್ಳುತ್ತೆ. ನಮ್ಮ ಸೈಜಲ್ಲೇ ಒಂದು ಸ್ಟಿಚಿಂಗ್ನ ಮಾಡ್ಕೊಂಡು ಈ ರೀತಿ ಫೋಲ್ಡಿಂಗ್ ಮಾಡಿ ನಾವು ಎಮ್ಮಿಂಗ್ ಮಾಡೋದ್ರಿಂದ ಮಕ್ಳಿಗೂ ಕೂಡ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ, ಜೊತೆಗೆ ಬಿಚ್ಕೊಂಡು ನಾವು ಕೂಡ ಹಾಕೊಳ್ಬೋದು. ಈ ರೀತಿ ಒಂದು ಬ್ಲೌಸ್ ಹಾಗೆ ಕುಚ್ಚು ಮತ್ತು ಆ ಸ್ಯಾರಿನ ನೋಡ್ತಾ ಇದ್ದೀರಾ. ಬ್ಲೌಸ್ ಡಿಸೈನ್ ಇಷ್ಟ ಆಯ್ತಾ ಏನು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಹಾಗೆ ತುಂಬ ಚೆನ್ನಾಗಿ ವರ್ಕ್ ಮಾಡಿಕೊಟ್ಟಿದ್ದಾರೆ. ಜರ್ದೋಸಿ ಹಾಗೆ ಬೀಡ್ಸು ಮತ್ತು ಒಂದು ಥ್ರೆಡ್ ವರ್ಕ್ನ ಮಾಡಿದ್ದಾರೆ. ತುಂಬಾ ಸಿಂಪಲಾಗಿ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಫ್ರಂಟ್ ಕೂಡ ಈ ರೀತಿ ಇದೆ. ನಾನು ಇಲ್ಲಿಯೂ ಕೂಡ ಒಂದು ಎಮ್ಮಿಂಗ್ನ ಮಾಡಿದ್ದೀನಿ, ಫೋಲ್ಡಿಂಗ್ ಮಾಡಿ ಅವಳು ಕರೆಕ್ಟಾಗಿ ಕುತ್ಕೊಳ್ಳಿ ಅನ್ನೋ ಕಾರಣಕ್ಕೆ. ಫ್ರಂಟು ಈ ರೀತಿ ನೀವು ನೋಡ್ಬೋದು. ಓಕೆ, ಇದ್ರ ಫೋಟೋ ಕೂಡ ಅವಳು ಹಾಕೊಂಡಿದ್ದಾಗ ಯಾವ ರೀತಿ ಕಾಣಿಸ್ತಾ ಇದ್ಲು ಅಂತ ಇದ್ರ ಫೋಟೋ ಕೂಡ ಹಾಕ್ತೀನಿ ನೋಡಿ. ಹಾಗೇನೆ ಈ ಒಂದು ಸ್ಯಾರಿನ ನೀವು ನೋಡ್ತಾ ಇರ್ಬೋದು. ಇದು ಸ್ವಲ್ಪ ಅದೇ ಟೈಪಲ್ಲಿ ಒಂದು ಕುಚ್ಚಿದ್ರೂ ಕೂಡ ಇದು ಡಿಫ್ರೆಂಟ್ ಆಗಿದೆ. ಈ ಒಂದು ಕುಚ್ಚು ನೋಡ್ತಾ ಇದ್ದೀರಲ್ಲ, ಈ ಕುಚ್ಚು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಬಟ್ ಚೆನ್ನಾಗಿದೆ ಇದು. ಹಾಗೇನೆ ಇಲ್ಲಿ ಅಬ್ಸರ್ವ್ ಮಾಡ್ಬೋದು ನೀವು, ಈ ಸ್ಯಾರಿ ರೇಟ್ ಬಂದು 10,000.
ಇದು ರೆಡ್ ಸ್ಯಾರಿನೂ ಅಲ್ಲ, ಈ ಕಡೆ ಪಿಂಕ್ ಸ್ಯಾರಿನೂ ಅಲ್ಲ, ತುಂಬಾ ಚೆನ್ನಾಗಿದೆ. ಈ ಕಲರ್ ಬಂದು ಏನೋ ಒಂಥರ ಡಿಫ್ರೆಂಟ್ ಆಗಿದೆ ಈ ಕಲರ್. ಆಲ್ಮೋಸ್ಟ್ ಇದು ಅಷ್ಟು ಬೇಗ ಸಿಗಲ್ಲ ಇದು. ಈ ಕಲರ್ ನಮಗೆ ಬಾಟಲ್ ಗ್ರೀನ್ ಬಾರ್ಡರ್ ಇದೆ. ಹಾಗೆಯೇ ಈ ಕಲರ್ ಅಂತೂ ತುಂಬ ಚೆನ್ನಾಗಿದೆ. ಹಾಗೆ ಇದ್ರ ಬ್ಲೌಸ್ನ ನೀವು ನೋಡ್ಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಒಂದು ಬ್ಲೌಸ್ನ ನೀವು ಸಂಪೂರ್ಣವಾಗಿ ಆರಿ ವರ್ಕ್, ಈ ಬ್ಲೌಸ್ನ ಆರಿ ವರ್ಕ್ನ ಮಾಡಿದ್ದಾರೆ. ಇದು ಬಂದು ನನ್ನ ತಂಗಿ ಆರಿ ವರ್ಕ್ ಮಾಡಿ ಸ್ಟಿಚ್ ಮಾಡ್ಕೊಂಡು ಬಂದಿರುವಂಥದ್ದು. ಇದನ್ನು ನನ್ನ ತಂಗಿ ಕಡೆ ಕೊಟ್ಬಿಟ್ಟಿದ್ದೆ. ಇದನ್ನು ನನ್ನ ತಂಗಿ ಇಸ್ಕೊಂಡಿದ್ಲು, ನಾನು ಆರಿ ವರ್ಕ್ ಮಾಡ್ಕೊಡ್ತೀನಿ ಅಂತ. ಅವಳು ಕೂಡ ತುಂಬ ಚೆನ್ನಾಗಿ ಆರಿ ವರ್ಕ್ನ ಮಾಡ್ತಾಳೆ. ನೀವೆಲ್ಲ ಕೇಳ್ತಾ ಇರ್ತೀರಾ ಆರಿ ವರ್ಕ್ ಆನ್ಲೈನ್ ಕ್ಲಾಸ್ನ ನಡೆಸಿ ಅಂತ ಹೇಳಿ. ನಾನು ಕಾಂಟ್ಯಾಕ್ಟ್ ನಂಬರ್ನ ಕೊಡ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಆರಿ ವರ್ಕ್ ಆನ್ಲೈನ್ ಕ್ಲಾಸ್ಗೆ. ನೋಡ್ತಾ ಇದ್ದೀರಲ್ಲ, ಈ ಒಂದು ಬ್ಲೌಸ್ ಏನಿದೆ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಒಂದು ಆರಿ ವರ್ಕ್ನ ಮಾಡಿರುವಂಥದ್ದು. ಈ ಸ್ಲೀವ್ಸ್ ಏನಿದೆ, ಈ ಸ್ಲೀವ್ಸಿಂದನೇ ಒಂದು ಲುಕ್ ಬಂದಿದೆ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿದೆ ಒಂದು ಸ್ಲೀವ್ಸ್. ಹಾಗೆಯೇ ತುಂಬ ಜನ ಕೇಳ್ತಾ ಇದ್ರಿ ನನಗೆ, ಈ ಒಂದು ಫೋಟೋನ ಹಾಕಿದಾಗ ನಾನು ಈ ಒಂದು ಬ್ಲೌಸ್ನ ಡಿಸೈನ್ನ ತೋರಿಸಿ ನೀವು ಅಂತ ಕೇಳಿದ್ರಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ನಾನು ತೋರ್ಸೋದಕ್ಕಾಗಿಲ್ಲ, ಅಂದರೆ ಎಲ್ಲ ಬ್ಲೌಸ್ ಅಂದರೆ ವಾಟ್ಸಪ್ಪಲ್ಲೆಲ್ಲ ಹಾಕಿರ್ತೀನಲ್ಲ, ತುಂಬ ಜನ ಕಾಂಟ್ಯಾಕ್ಟಲ್ಲಿದ್ದಾರೆ. ಹಾಗೆ ನನ್ನ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ ಕೂಡ ತುಂಬ ಜನ ಇದ್ದಾರೆ. ಅವರೆಲ್ಲ ಕೇಳ್ತಾ ಇದ್ರು ಈ ಒಂದು ಡಿಸೈನ್ನ ತೋರಿಸಿ ಮ್ಯಾಮ್ ಅಂತ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ರೀತಿ ಈ ಒಂದು ಬ್ಲೌಸ್ ಡಿಸೈನ್ ಇದೆ. ಹಾಗೇನೆ ಬಂದು ನೀವು ಕೇಳ್ಬೋದು ಈ ಸ್ಯಾರಿ ಬ್ಲೌಸ್ ಆಯಿತು ಅಂತ. ಈ ಸ್ಯಾರಿ ಬ್ಲೌಸ್ ಅಲ್ಲ ಇದು. ಈ ಸ್ಯಾರಿಗೆ ನಾನು 10,000 ಕೊಟ್ಟಿದ್ದೀನಿ. ಹಾಗೇನೆ ಇದ್ರ ಬ್ಲೌಸ್ನ ಸ್ಟಿಚ್ ಮಾಡಿಸಿಲ್ಲ ಇನ್ನು, ಹಾಗೇನೇ ಇದೆ. ಇದನ್ನ ಈ ಸ್ಯಾರಿ ಬ್ಲೌಸ್ನ ನಾನು ಸ್ಟಿಚ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. ಇವಾಗೇನೆ ಸ್ಟಿಚ್ ಮಾಡಿಸಿದ್ರೆ ಹಾಳಾಗುತ್ತೆ. ರೇಷ್ಮೆ ಸೀರೆ ಇದು. ಸುಮ್ಮನೆ ರೇಷ್ಮೆ ಸೀರೆ ಬ್ಲೌಸ್ ಎಲ್ಲ ಹಾಳು ಮಾಡೋದು ಬೇಡ ಅನ್ನೋ ಕಾರಣಕ್ಕೆ ನಾವು ಬೇರೆ ಬ್ಲೌಸ್ನ ತಗೊಂಡು ಆರಿ ವರ್ಕ್ನ ಮಾಡಿರುವಂಥದ್ದು. ಸ್ಲೀವ್ಸ್ ನೋಡ್ತಾ ಇದ್ದೀರಲ್ಲ, ತುಂಬಾ ಗ್ರ್ಯಾಂಡ್ ಆಗಿದೆ. ಈ ಸೀರೆ ಅಂತೂ ತುಂಬಾ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನನ್ನ ಮಗಳಿಗೆ. ಈ ಬ್ಲೌಸ್ ಅಂತೂ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ನೋಡ್ಬೋದು, ಫ್ರಂಟ್ಗೆ ಈ ರೀತಿ ಒಂದು ಡಿಸೈನ್ ಬಂದಿದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಇದೆ ಸೀರೆ. ಸೀರೆ ಫುಲ್ ಈ ರೀತಿ ಬುಟ್ಟಗಳೆಲ್ಲ ಇದ್ದಾವೆ. ಒಂದು ಬಾಟಲ್ ಗ್ರೀನ್ ಬಾರ್ಡರ್, ದೊಡ್ಡ ಬಾರ್ಡರ್ ಇದೆ. ತುಂಬಾನೇ ಚೆನ್ನಾಗಿದೆ ಸ್ಯಾರಿ ಇದು. ಹಾಗೆಯೇ ಇಲ್ಲಿ ನೋಡ್ತಾ ಇದ್ದೀರಾ, ಈ ಒಂದು ಬ್ಲೌಸ್ ಬಂದು ನಾನೇ ಆರಿ ವರ್ಕ್ನ ಮಾಡಿ ಸ್ಟಿಚ್ ಮಾಡಿರುವಂಥದ್ದು. ಇದಂತೂ ಕೇಳೋದಿಕ್ಕೆ ಹೋಗ್ಬೇಡಿ, ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಯ್ತು ಇದು. ಓವರಾಗಿ ಮಾಡಿಟ್ಬಿಟ್ಟಿದ್ದೀನಿ ಅದು. ತುಂಬ ಜನ ಇಷ್ಟಪಟ್ಟರು, ಬಟ್ ತುಂಬ ಜನ ಓವರ್ ಆಯಿತು ಅಂದರು. ಬಟ್ ಕೂದಲು ಮುಚ್ಕೊಳ್ಳುತ್ತೆ, ಹಂಗಾಗಿ ಇರಲಿ. ಬಟ್ ನಾನು ಮಾಡಬೇಕು ಅನ್ನೋ ಕಾರಣಕ್ಕೆ ಮಾಡ್ತಾ ಮಾಡ್ತಾ ಇದು ಓವರ್ ಆಯಿತು. ನಾನು ಸ್ಟಿಚ್ ಮಾಡ್ಕೊಂಡಿರಲಿಲ್ಲ, ಹಾಗೆ ಇಟ್ಟಿದ್ದೆ. ಬಟ್ ಓಕೆ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಎಲ್ಲ ಹೇಳಿದ್ಮೇಲೆ ಇದನ್ನು ಸ್ಟಿಚ್ ಮಾಡಿಕೊಂಡೆ. ಇರಲಿ, ಓಕೆ, ಕೂದಲು ಮುಚ್ಕೊಳ್ಳುತ್ತೆ ಅಂತ. ಹಿಂದೆ ನೋಡ್ಬೋದು, ಈ ಡಿಸೈನ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಇದಿಷ್ಟು ಮಾಡಿದ್ರೇ ಸಾಕಾಗ್ತಿತ್ತು, ಈ ಡಿಸೈನ್ ಮಾಡಬಾರ್ದಾಗಿತ್ತು ನಾನು. ಹಾಗೆಯೇ ಈ ಸ್ಲೀವ್ಸ್ಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ಲೀವ್ಸ್ಗೆ ಈ ರೀತಿ ಒಂದು ವರ್ಕ್ನ, ಅಂದರೆ ಪೂರ್ತಿ ಆರಿ ವರ್ಕ್ ಇದು, ಎಂಬ್ರಾಯ್ಡ್ರಿ ಯೂಸ್ ಮಾಡಿಲ್ಲ ಇಲ್ಲಿ. ಓಕೆ, ಬೀಡ್ಸ್ ವರ್ಕ್ ಇದು. ನೋಡ್ತಾ ಇದ್ದೀರಲ್ಲ, ಸ್ಟೋನ್ ಹಾಗೆ ಬೀಡ್ಸ್ ಮತ್ತು ಶುಗರ್ ಬೀಡ್ಸ್ ಹಾಗೆ ಕಟ್ ವರ್ಕ್ ಬೀಡ್ಸ್ ಎಲ್ಲದನ್ನು ಕೂಡ ಹಾಕಿ ಇಲ್ಲಿ ಒಂದು ವರ್ಕ್ನ ಮಾಡಿರುವಂಥದ್ದು ನೋಡ್ತಾ ಇದ್ದೀರಾ. ಸ್ಲೀವ್ಸ್ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಇದ್ರ ಫೋಟೋ ಕೂಡ ಹಾಕ್ತೀನಿ, ಹಾಗೆ ನೋಡಿ. ಆಲ್ಮೋಸ್ಟ್ ನೀವು ಮೊದಲೇ ನೋಡಿರ್ತೀರಾ ಅಂತ ಅನ್ಕೊಳ್ತೀನಿ, ಯಾಕೆಂದರೆ ನಾನು ರೀಲ್ಸಲ್ಲಿ ಕೂಡ ಹಾಕಿದ್ದೆ ಇದನ್ನು. ಮೊನ್ನೆ ತಾನೇ ಈ ಒಂದು ಬ್ಲೌಸ್ ರೀಲ್ಸ್ನ ಹಾಕಿದ್ದೆ, ನೋಡಿರ್ಬೋದು ನೀವು. ಆ ಫ್ರಂಟ್ ಈ ರೀತಿ ಬರ್ತಾ ಇದೆ, ಸ್ಲೀವ್ಸ್ ಈ ರೀತಿ ಇದೆ. ತುಂಬಾ ಚೆನ್ನಾಗಿದೆ. ಹಿಂದೆ ಸ್ವಲ್ಪ ಓವರ್ ಆಯಿತು ಅನ್ನೋದು ಬಿಟ್ಟರೆ ಬ್ಲೌಸ್ ಅಂತೂ ತುಂಬ ಚೆನ್ನಾಗಿದೆ. ಆ ಸ್ಯಾರಿಗೆ ಬ್ಲೌಸ್ ಇರಲಿಲ್ಲ, ತುಂಬ ಹಿಂದೆ ಹೊಲ್ಸ್ಕೊಂಡಿದ್ದಂತಹ ಸ್ಯಾರಿ ಬ್ಲೌಸ್ ಅದು. ಆ ಕಾಟನ್ ಬ್ಲೌಸ್ ಇದು, ಅಂದರೆ ಕ್ಯೂನಿ ಬ್ಲೌಸ್ ಅಂತ ಹೇಳ್ತಾರಲ್ಲ, 200 ರೂಪಾಯಿ ಪೀಸ್ ಇದು. ಅದನ್ನು ತಂದು ನಾನು ಈ ರೀತಿ ವರ್ಕ್ ಮಾಡಿ ಹಾಕೊಂಡಿದ್ದೀನಿ. ಹಾಗೆ ಇಲ್ಲಿ ನೋಡ್ಬೋದು ನೀವು, ಒಂದು ಪರ್ಪಲ್ ಕಲರ್ ಥ್ರೆಡ್ನ ಅಂದರೆ ಫ್ರೆಂಚ್ ನಾಟ್ನ ಹಾಕಿದ್ದೀನಿ ಇಲ್ಲಿ. ಯಾಕೆಂದರೆ ಪರ್ಪಲ್ ಕಲರ್ ಸ್ಯಾರಿ ಇದೆ ಅದು, ಹಾಗಾಗಿ ಮ್ಯಾಚ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇಲ್ಲೇನಿದೆ ಇಲ್ಲೆಲ್ಲ ನಾನು ಒಂದು ಪರ್ಪಲ್ ಕಲರ್ ಥ್ರೆಡ್ಡಿಂದ ಒಂದು ಫ್ರೆಂಚ್ ನಾಟ್ನ ಹಾಕಿ ಬಾರ್ಡರ್ ರೀತಿ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬ ಜನ ಇಷ್ಟಪಟ್ಟಂತಹ ಬ್ಲೌಸ್ ಇದು. ನನಗೆ ಖಂಡಿತ ಇಷ್ಟ ಇರಲಿಲ್ಲ. ಹಿಂದೆ ಸ್ವಲ್ಪ ಹಾಳು ಮಾಡದೇ ಇರೋ ಕಾರಣಕ್ಕೆ ನಾನು ಹಾಗೆ ಇಟ್ಟಿದ್ದೆ, ಹೊಲ್ ಸ್ಟಿಚ್ ಮಾಡ್ಕೊಂಡಿರಲಿಲ್ಲ. ಯಾವುದೋ ಒಂದು ಫಂಕ್ಷನ್ ಇತ್ತು, ಬೆಳಗ್ಗೆ ಹಾಕೊಂಡು ಹೋಗೋಣ ತಡಿ ನೋಡೋಣ ಅಂತ ಹೇಳಿ ನೈಟ್ ಹೋಗಿ ಸ್ಟಿಚ್ ಮಾಡ್ಕೊಂಡು ಬಂದೆ. ಬಟ್ ತುಂಬ ಅಂದರೆ ತುಂಬ ಜನ ಇಷ್ಟಪಟ್ಟರು ಈ ಬ್ಲೌಸ್ನ, ಸಿಕ್ಕಾಪಟ್ಟೆ ಇಷ್ಟಪಟ್ಟರು, ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿದರು. ಓಕೆ ಫೈನ್, ನಿಮಗೂ ಕೂಡ ಮೇ ಬಿ ಇಷ್ಟ ಆಗ್ಬೋದು. ರೀಲ್ಸಲ್ಲಿ ತುಂಬ ಜನ ಕಮೆಂಟ್ಸ್ ಮಾಡಿದ್ದೀರಾ ಚೆನ್ನಾಗಿದೆ ಅಂತ, ನನಗೂ ತುಂಬ ಖುಷಿ ಆಯಿತು. ಹಾಗೆಯೇ ಈ ಒಂದು ಬ್ಲೌಸ್ನ ನೀವು ನೋಡ್ಬೋದು, ಇದು ಪ್ಲೇನ್ ಬ್ಲೌಸ್ ಇದು, ಓಕೆನಾ. ಪ್ಲೇನ್ ಆಗಿ ಒಂದು ಸ್ಟಿಚ್ ಮಾಡಿದ್ದೀನಿ. ಹಿಂದೆಗಡೆ ಬೋಟ್ ನೆಕ್ಕು ಹಾಗೆ ಓಪನ್ ಈ ರೀತಿ ಒಂದು ಶೇಪಲ್ಲಿ ಓಪನ್ ಮಾಡಿದ್ದೀನಿ. ನೆಕ್ಸ್ಟು ಫುಲ್ ಸ್ಲೀವ್ಸು, ಹಾಗೆಯೇ ಇಲ್ಲೊಂದು ಬಫ್ ಅಂದರೆ ಪುಟಾಣಿ ನೆರಿಗೆನ ಕೊಟ್ಟು ಬಫ್ ರೀತಿ ಮಾಡಿದ್ದೀನಿ. ಇದು ಬಂದು ಫೋಟೋ ಕೂಡ ಹಾಕ್ತೀನಿ. ಲೆಹೆಂಗಾ ಅಂದರೆ ಲಂಗ ದಾವಣಿಗೆ ನಾನು ರೆಡಿ ಮಾಡಿರುವಂತಹ ಒಂದು ಬ್ಲೌಸ್ ಇದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು ನನ್ನ ಮಗಳು ಲಂಗ ದಾವಣಿಲಿ. ಎಲ್ಲ ಓವರಾಗೆ ಮಾಡಿದ್ರೆ ಚೆನ್ನಾಗಿರಲ್ಲ, ಸಿಂಪಲ್ಲಾಗಿ ಅಂದರೆ ಹಳ್ಳಿ ಹುಡುಗಿ ಟೈಪಲ್ಲಿ ಇದನ್ನ ಮಾಡಿದ್ದೆ. ಹಂಗಾಗಿ ತುಂಬ ಸಿಂಪಲ್ಲಾಗಿ ಯಾವುದೇ ರೀತಿ ವರ್ಕ್ ಇಲ್ದಿರ ಒಂದು ಬ್ಲೌಸ್ನ ರೆಡಿ ಮಾಡಿದ್ದೆ ಇದನ್ನು. ಓಕೆ, ಲಂಗ ದಾವಣಿ ಫೋಟೋ ಕೂಡ ನಾನು ಹಾಕ್ತೀನಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇದು ಬಂದು ನಾನು ಲಂಗ ದಾವಣಿಗೆ ಮಾಡ್ಕೊಂಡಿರುವಂತಹ ವರ್ಕ್ ಇದು, ಸ್ಲೀವ್ಸ್ ಇದು. ಅಂದರೆ ಲಂಗ ದಾವಣಿ ಹೊಲ್ಕೊಳ್ಳೋಣ ಅಂತ ಈ ಒಂದು ವರ್ಕ್ನ ಮಾಡ್ಕೊಂಡೆ, ಬಟ್ ಸ್ಟಿಚ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸ್ಟಿಚ್ ಮಾಡಿದ್ಮೇಲೆ ಕೂಡ ಖಂಡಿತ ತೋರಿಸ್ತೀನಿ ನಿಮಗೆ. ಹಾಗೆ ಎರಡು ಸ್ಲೀವ್ಸ್ನ ಇಲ್ಲಿ ರೆಡಿ ಮಾಡಿದ್ದೀನಿ. ಬ್ಯಾಕ್ ನೋಡೋಣ ಬನ್ನಿ. ಓಕೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು ಈ ಒಂದು ಬ್ಯಾಕ್ ಡಿಸೈನ್ನ. ಅಂದರೆ ಬ್ಯಾಕಲ್ಲಿ ಈ ರೀತಿ ಒಂದು ವರ್ಕ್ನ ಮಾಡಿದ್ದೀನಿ, ಬೀಡ್ಸ್ನ ಕೊಟ್ಕೊಂಡು ಹಾಗೆ ಇಲ್ಲಿ ಫ್ರೆಂಚ್ ನಾಟ್ನ ಹಾಕೊಂಡಿದ್ದೀನಿ. ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಇದು, ಸಿಂಪಲ್ ಆಗಿದ್ರು. ಇಲ್ಲಿ ಓಪನ್ ಮಾಡಲ್ಲ, ನೀವು ಕೇಳೇ ಕೇಳ್ತೀರಾ ನನಗೆ ಗೊತ್ತು, ಓಪನ್ ಇರಲ್ಲ ಇಲ್ಲಿ. ಇಲ್ಲಿ ಮಾತ್ರ ಬೋಟ್ ನೆಕ್ ಇದೆ, ಓಪನ್ ಮಾಡ್ಕೊಳ್ತೀನಿ. ಇದು ಸೆಂಟ್ರಲ್ ಹಾಗೇನೇ ಇರುತ್ತೆ, ಓಕೆನಾ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಒಂದು ಲೈನಿಂಗ್ ಬಟ್ಟೆನ ಇಲ್ಲಿಂದ ಕೂಡ ಕೊಟ್ಕೊಳ್ಬೋದು, ಇಲ್ಲ ಫುಲ್ ಬೇಕಿದ್ರು ಕವರ್ ಮಾಡ್ಬೋದು ಲೈನಿಂಗ್ನ ಒಳಗಡೆಯಿಂದ. ಓಕೆ, ಇದೊಂದು ಬ್ಯಾಕ್ ಡಿಸೈನ್ ಇದು, ಅಂದರೆ ಲಂಗ ದಾವಣಿಗೆ ಅಂತ ಸ್ಟಿಚ್ ಮಾಡ್ಕೊಂಡಿದ್ದು, ಅಂದರೆ ವರ್ಕ್ ಮಾಡಿದ್ದು. ಇನ್ನೂ ಸ್ಟಿಚಿಂಗ್ ಆಗಿಲ್ಲ, ಸ್ಟಿಚಿಂಗ್ ಆದಾಗ ಖಂಡಿತ ಯಾವ ರೀತಿ ಬಂತು ಬ್ಲೌಸ್ ಅನ್ನೋದನ್ನು ತೋರಿಸ್ತೀನಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ ಒಂದು ಫ್ರಂಟ್ ಡಿಸೈನ್ನ, ಇಲ್ಲಿಯೂ ಕೂಡ ಸೇಮ್ ಫ್ರಂಟ್ ನಾಟ್ನ ಕೊಟ್ಕೊಂಡು ಈ ರೀತಿ ತುಂಬ ಸಿಂಪಲಾಗಿ ಮಾಡಿದ್ದೀನಿ. ತುಂಬ ಸಿಂಪಲಾಗಿ. ಇವಾಗ ಕೇಳ್ತೀರಾ ನೀವು ಎಷ್ಟು ದಿನದಲ್ಲಿ ಇದನ್ನ ಕಂಪ್ಲೀಟ್ ಮಾಡಿದ್ರಿ ಅಂತ. ಏನಿಲ್ಲ, ಒಂದು ದಿನದಲ್ಲಿ ನೀವು ಫ್ರಂಟು ಬ್ಯಾಕು ಹಾಗೆ ಸ್ಲೀವ್ಸ್ನ ನೀವು ಕಂಪ್ಲೀಟ್ ಮಾಡ್ಬೋದು ಕೂತ್ಕೊಂಡು, ಒಂದು ದಿನ ಸಾಕು.
ಒಂದು 10 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಒಂದು 3ರಿಂದ 4 ಗಂಟೆಲಿ, 4 ಗಂಟೆಗೆಲ್ಲ ಈ ಒಂದು ವರ್ಕ್ ಕಂಪ್ಲೀಟ್ ಆಗುತ್ತೆ ಬೇಗ. ಅಂದರೆ ನಾವು ಸ್ಪೀಡಾಗಿ ಅಂದರೆ ಬಿಗಿನರ್ಸ್ ಆದರೆ ಒಂದು ದಿನವೆಲ್ಲ ಬೇಕೋ ಏನೋ ಗೊತ್ತಿಲ್ಲ ನನಗೆ. ಸ್ವಲ್ಪ ಸ್ಪೀಡ್ ಇದ್ದೀವಿ ನಾವು ಅಂತಂದರೆ ಒಂದು ದಿನ ಅಥವಾ ಒಂದು ಹಾಫ್ ದಿನ ಸಾಕಾಗುತ್ತೆ ಈ ಒಂದು ವರ್ಕ್ಗೆ. ಇಲ್ಲಿ ನೋಡ್ತಾ ಇದ್ದೀರಾ, ಈ ಒಂದು ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಈ ಒಂದು ಸ್ಟಿಚಿಂಗ್ನ ಮಾಡ್ಕೊಂಡ್ಮೇಲೆ ತೋರಿಸ್ತೀನಿ ನಾನು. ಹಾಗೆಯೇ ಸ್ಕರ್ಟ್ ಕೂಡ ಸ್ಟಿಚ್ ಮಾಡಿಲ್ಲ, ಇನ್ನು ತೋರಿಸ್ತೀನಿ. ಅಲ್ಲ ದಾವಣಿ ಸ್ಕರ್ಟ್ ಎಲ್ಲ ಸ್ಟಿಚ್ ಮಾಡಿ ಯಾವ ರೀತಿ ಬಂತು ಅಂತ ತೋರಿಸ್ತೀನಿ. ನಮ್ಮದೊಂದು ಪ್ಲ್ಯಾನ್ ಇತ್ತು, ನಂದು ನನ್ನ ತಂಗಿದು, ಈ ರೀತಿ ಲಂಗ ದಾವಣಿನ ಸ್ಟಿಚ್ ಮಾಡಿಕೊಂಡು ನೆಕ್ಸ್ಟು ನನ್ನ ಮಗಳು ಕೂಡ ಲಂಗ ದಾವಣಿ ಸ್ಟಿಚ್ ಮಾಡಿದೆ. 3 ಜನ ಒಟ್ಟಿಗೆ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಎಲ್ಲ. ಬಟ್ ನಮಗೆ ಟೈಮಿಂಗ್ಸ್ ಅಷ್ಟು ಸಿಗಲಿಲ್ಲ. ನಮಗೆ ಆ ಟೈಮ್ ಅನ್ನೋದು ತುಂಬ ಸ್ಪೀಡಾಗಿ ಹೋಗ್ತಾಯಿತ್ತು. ಆ ಟೈಮಲ್ಲಿ ನಾವು ರೆಡಿ ಆಗೋದು ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿ ಇದನ್ನು ಕ್ಯಾನ್ಸಲ್ ಮಾಡಿದ್ವಿ ನಾವು. ನಮ್ಮ ಮಗಳಿಗೆ ಮಾತ್ರ ತೆಗೆಸ್ದೆ, ನಾವು ಹಾಕೊಳ್ಳಿಲ್ಲ. ಯಾಕಂದರೆ ಅವಳಿಗೆ ರೆಡಿ ಮಾಡಿ ನಾನು ಯಾವ ಪಾರ್ಲರ್ಗೂ ಹೇಳಿರಲಿಲ್ಲ. ನಮ್ಮ ಫ್ರೆಂಡ್ ನಾವುಗಳೇ ರೆಡಿ ಮಾಡಿದ್ದು ನನ್ನ ಮಗಳನ್ನ. ನಾನು ಪಾರ್ಲರ್ ಅವ್ರಿಗೆಲ್ಲ ಹೇಳೋದು ಬೇಡ, ಏನಕ್ಕೆ ಸುಮ್ಮನೆ ನಾವೇ ಇದೀವಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ನಾನು ಬಿಟ್ಟಿದ್ದೆ. ಹಾಗಾಗಿ ನಮ್ಮ ಪುಟ್ಟನ್ನು ಕೂಡ ನಾವೇ ರೆಡಿ ಮಾಡಬೇಕಾಗಿತ್ತಲ್ಲ, ಆ ಕಾರಣ ನಾನು ಈ ಒಂದು ಲೆಹೆಂಗಾ ಒಂದು ಐಡಿಯಾಸ್ ಏನಿತ್ತು ಅದನ್ನ ಕ್ಯಾನ್ಸಲ್ ಮಾಡ್ಕೊಂಡ್ವಿ. ನಾವು ರೆಡಿಯಾಗಿ ಮತ್ತೆ ಚೇಂಜ್ ಮಾಡಿ ಮತ್ತೆ ಕಾಸ್ಟ್ಯೂಮ್ ಚೇಂಜ್ ಮಾಡೋ ಅಷ್ಟ್ರಲ್ಲಿ ತುಂಬ ಟೈಮ್ ಆಗುತ್ತೆ. 10 ಗಂಟೆ 9:30 ಒಳಗಡೆ ನಾವೆಲ್ಲ ರೆಡಿಯಾಗಿ ನಿಂತ್ಕೋಬೇಕಿತ್ತು. ಹಂಗಾಗಿ
ಓಕೆ ಗೈಸ್, ನೋಡಿದ್ರಲ್ಲ ನನ್ನ ಒಂದಷ್ಟು ಬ್ಲೌಸ್ ಡಿಸೈನ್ ಆಗ್ಬೋದು, ಕುಚ್ಚುಗಳಾಗ್ಬೋದು, ಹಾಗೆಯೇ ಸ್ಯಾರಿಗಳಾಗ್ಬೋದು, ಎಲ್ಲದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ ಫೋಟೋಸ್, ಇದೇನೇ ನಾನು ಮಗಳಿಗೆ ಲಂಗ ದಾವಣಿನ ಹಾಕ್ಸಿದ್ದು. ಮೆಹಂದಿ ಅಂದರೆ ಒಂದಷ್ಟು ಫೋಟೋನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ಬಮ್ ಬಂದಾಗ ಖಂಡಿತ ಕಂಪ್ಲೀಟ್ ಫೋಟೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇನ್ನು ಆಲ್ಬಮ್ ಬಂದಿಲ್ಲ, ಹಾಗಾಗಿ ನೋಡ್ತಾ ಇದ್ದೀರಲ್ಲ ಈ ಸ್ಯಾರಿ ಈ ಬ್ಲೌಸಲ್ಲಿ ಯಾವ ರೀತಿ ಕಾಣಿಸ್ತಾ ಇದ್ದಾಳೆ ನನ್ನ ಮಗಳು ಅಂತ. ನನ್ನ ಮಗ ಹಾಗೆ ನನ್ನ ಮಗಳು ಎಲ್ಲ ಒಡವೆ ಸೆಟ್ಟಿಂದ ಹಿಡಿದು ಎಲ್ಲದನ್ನು ಕೂಡ ನಾನೇ ಇದೇ ರೀತಿ ಇರಬೇಕು ಅಂತ ಹೇಳಿ ಪ್ರತಿಯೊಂದನ್ನು ರೆಡಿ ಮಾಡಿದೆ. ಒಡವೆ ಸೆಟ್ಟೆಲ್ಲ ಬೇಕು ಅಂದರೆ ನೋಡೋಣ, ಇನ್ನೊಂದು ವಿಡಿಯೋದಲ್ಲಿ ನಾನು ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಇದು ಬಂದು ನನ್ನ ತಮ್ಮ, ನೀವು ನೋಡ್ತಾ ಇರ್ಬೋದು. ಕಂಪ್ಲೀಟ್ ಫೋಟೋನ ನಾನು ಇಲ್ಲಿ ಹಾಕ್ತಾ ಇಲ್ಲ, ಸ್ವಲ್ಪ ಫೋಟೋಸ್ ಮಾತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ಬಮ್ ಬಂದಾಗ ಕಂಪ್ಲೀಟ್ ಫೋಟೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ನನ್ನ ತಂಗಿ ಹಾಗೆ ನನ್ನ ನಾದಿನಿ. ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಗಳು ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ ಅಂತ. ಯಾವ ರೀತಿ ಕಾಣಿಸ್ತಾ ಇದ್ದಾಳೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದು ನೋಡ್ತಾ ಇದ್ದೀರಾ ನನ್ನ ತಂಗಿ ಮಕ್ಕಳು ಹಾಗೆ ನನ್ನ ಮಕ್ಕಳು ಇವರು. ಇಲ್ಲಿ ನೋಡ್ತಾ ಇದ್ದೀರಲ್ಲ ನನ್ನ ತಂಗಿ ಮತ್ತು ನಾನು, ನನ್ನ ಮಗಳು. ಮೇ ಬಿ ನಿಮಗೆ ಈ ಫೋಟೋಗಳು ಇಷ್ಟ ಆಗ್ಬೋದು. ಹಾಗೆ ಈ ಸ್ಯಾರಿಲಿ ನನ್ನ ಮಗಳು ಯಾವ ರೀತಿ ಕಾಣಿಸ್ತಾ ಇದ್ದಾಳೆ, ಬ್ಲೌಸೆಲ್ಲ ಯಾವ ರೀತಿ ಕೂತ್ಕೊಂಡಿದೆ ನೀವು ಅಬ್ಸರ್ವ್ ಮಾಡಿ ನೋಡ್ಬೋದು. ಅದು ತುಂಬಾ ಪರ್ಫೆಕ್ಟಾಗಿ ಕೂತಿತ್ತು ಅವಳಿಗೆ ಬ್ಲೌಸು, ತುಂಬಾ ಇಷ್ಟ ಆಯಿತು ನನಗೆ. ಹಾಗೆಯೇ ಇದು ಬಂದು ಡ್ರೆಸ್ಸಲ್ಲಿ ಚೇಂಜ್ ಮಾಡಿಸಿದಾಗ, ಅಂದರೆ ಕಾಸ್ಟ್ಯೂಮ್ ಚೇಂಜ್ ಮಾಡಿಸಿದಾಗ ತೆಗ್ದಿದ್ದಂತಹ ಫೋಟೋ ಇದು. ಇದು ತುಂಬ ಫೋಟೋಸ್ ಇದ್ದಾವೆ, ಬಟ್ ಒಂದೆರಡು ಫೋಟೋಸ್ ಆ್ಯಡ್ ಮಾಡಿದ್ದೀನಿ ಅಷ್ಟೇನೆ. ಈ ಒಂದು ನನ್ನ ಮಗನ ಡ್ರೆಸ್ ಏನಿದೆ ಅದು ನನ್ನ ಮಗಳ ಬಟ್ಟೆಗೆ ಮ್ಯಾಚ್ ಆಗುತ್ತೆ ಅಂತೇಳಿ ಈ ರೀತಿ ಒಂದು ಬಟ್ಟೆನ ನಾನು ಸೆಲೆಕ್ಟ್ ಮಾಡಿದ್ದೆ. ಹಾಗೆ ಲಂಗ ದಾವಣಿಲಿ ಸ್ವಲ್ಪ ಹಳ್ಳಿ ಹುಡುಗಿ ಟೈಪಲ್ಲಿ ಇದನ್ನು ನಾನು ರೆಡಿ ಮಾಡಿದ್ದೆ ನನ್ನ ಮಗಳಿಗೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ ಅಂತ ಅಂದ್ಕೊಳ್ತೀನಿ. ಓಕೆ ಗೈಸ್, ನೋಡಿದ್ರಲ್ಲ, ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಈ ವಿಡಿಯೋನಿಗೆ ಎಂಡ್ ಮಾಡ್ತಾ ಇದ್ದೀನಿ.